ಅಥಣಿಯ ರಸ್ತೆಗಳು ಮೃತ್ಯುಕೂಪ, ಅಧಿಕಾರಿಗಳ ಮೌನಕ್ಕೆ ಸಾರ್ವಜನಿಕರ ಆಕ್ರೋಶ. ನಮಸ್ಕಾರ, ಇಂದಿನ ಸುದ್ದಿ ವಿಶ್ಲೇಷಣೆಗೆ ಸ್ವಾಗತ. ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನಲ್ಲಿ ರಸ್ತೆಗಳ ದುಸ್ಥಿತಿ ಅಕ್ಷರಶಃ ಮೃತ್ಯುಕೂಪವಾಗಿ ಪರಿಣಮಿಸಿದೆ. ಇದು Athani bus stand road, K S R T C complex ಎದುರಿನ ಪ್ರಮುಖ ರಸ್ತೆಯ ಸ್ಥಿತಿ ಇದು. ದೃಶ್ಯಾವಳಿಯಲ್ಲಿ ನೀವು ನೋಡಬಹುದು. ರಸ್ತೆಯಲ್ಲಿ ಎಲ್ಲಿ ನೋಡಿದರೂ ಕೇವಲ ದೊಡ್ಡ ದೊಡ್ಡ ತೆಗ್ಗುಗುಂಡಿಗಳದ್ದೇ ಸಾಮ್ರಾಜ್ಯ. ಇಲ್ಲಿ ಬೈಕ್ ಸಂಚರಿಸುವವರಿಗೆ, ವಾಹನ ಸಂಚರಿಸುವವರಿಗೆ ಹಗಲಿನಲ್ಲಿಯೂ ಕಾಣದಂತಹ ಅಪಾಯಕಾರಿ ತೆಗ್ಗುಂಡಿಗಳು ಬಿದ್ದಿವೆ. ಸ್ವಲ್ಪ ಯಾಮಾರಿದರೂ ಅಪಘಾತ ಗ್ಯಾರಂಟಿ. ಗ್ಯಾರಂಟಿ ಹೆಸರಿನಲ್ಲಿ ರಸ್ತೆಗಳು ಹದಗೆಟ್ಟಿವೆ. ಜನರು ಈಗ ಪ್ರಶ್ನಿಸುತ್ತಿದ್ದಾರೆ, ಸರ್ಕಾರ ಒಂದು ಕಡೆ ಗ್ಯಾರಂಟಿ ಯೋಜನೆಗಳನ್ನು ನೀಡುತ್ತಿದ್ದರೆ ಮತ್ತೊಂದೆಡೆ ಅಭಿವೃದ್ಧಿ ಹೆಸರಿನಲ್ಲಿ ರಸ್ತೆಗಳು ಹೀಗೆ ಹದಗೆಟ್ಟು ಹೋಗಿರುವುದು ಯಾವ ನ್ಯಾಯ? ಈ ರಸ್ತೆಯಲ್ಲಿ ಯಾರಿಗಾದರೂ ಅಪಘಾತ ಅಥವಾ ಅನಾಹುತ ಸಂಭವಿಸಿದರೆ ಯಾರು ಹೊಣೆಗಾರರು? ಅಪಾಯದಲ್ಲಿ ಐಬಿ ರೋಡ್ ಕೇವಲ ಬಸ್ ಸ್ಟ್ಯಾಂಡ್ ರೋಡ್ ಮಾತ್ರವಲ್ಲ, ಅಥಣಿಯ ಐಬಿ ರೋಡ್ ರಸ್ತೆ ಕೂಡ ಇದೇ ರೀತಿ ಸಂಪೂರ್ಣ ಹಾಳಾಗಿ ಹೋಗಿದೆ. ಈ ಪ್ರಮುಖ ರಸ್ತೆಗಳ ನಿರ್ಮಾಣ ಯಾವಾಗ ಆಗುತ್ತದೆ ಎನ್ನುವುದು ಅಥಣಿ ಜನರಿಗೆ ಇಂದಿಗೂ ನಿಗೂಢವಾಗಿಯೇ ಉಳಿದಿದೆ.
ಬೆಳಗಾವಿ ಜಿಲ್ಲೆ ಅಥಣಿ ಪಟ್ಟಣದೊಳಗೆ ಸಿಟಿದಾಗೆಲ್ಲ ಏನು ಮುಖ್ಯ ರಸ್ತೆಗಳದಾವು, ಬಸ್ ಸ್ಟ್ಯಾಂಡ್ ಆಗಲಿ ಅಥವಾ ಅಂಬೇಡ್ಕರ್ ಸರ್ಕಲ, ಬಸ್ ಸ್ಟ್ಯಾಂಡ್ ರೋಡ, ಆಮೇಲೆ ಈ ಹಲ್ಯಾಳ್ ಸರ್ಕಲ, ಕೆಲವು ಏ ಮಹತ್ವದ ಏರಿಯಾಗಳದಾವು. ಏರಿಯಾಗಳ್ದಾಗೆಲ್ಲ ಡಬರೆಗಳು ಬಿದ್ದಾವ್ರಿ. ದ ರಸ್ತೆ ಡಬರೆ ಬಿದ್ದ ಎಲ್ಲ ಧೂಳುಮಯ ಆಗಿದೆ. ಧೂಳದಿಂದ ಆಜು ಬಾಜು ಅಂಗಡಿಗಳ್ದಾಗೆಲ್ಲ ಧೂಳು ಧೂಳು ಹಾಕದೈತಿ. ಮತ್ತು ತಿನ್ನೋ ಪದಾರ್ಥಗಳ ಮ್ಯಾಗೆಲ್ಲ ಧೂಳು ಕುಂಡಾಕತೈತಿ. ಕೆಲವು ಮಂದಿ ಅಡುಗೆ ಮಾಡ್ರೆ ಅಡುಗೆಯಾಗೆಲ್ಲ ಧೂಳು ಹೊಂಟೈತಿ. ಭಯಂಕರ ಪರಿಸ್ಥಿತಿ ಕೆಟ್ಟೈತಿ. ಅದಕ್ಕೆ ದಯಮಾಡಿ ಸಂಬಂಧಪಟ್ಟ ಇಲಾಖೆದವರು ಮತ್ತು ಜನಪ್ರತಿನಿಧಿಗಳು ಈ ಅಥಣಿ ಪಟ್ಟಣದೊಳಗಿನ ರಸ್ತೆ ಏನೈತಿ ಕೂಡಲೇ ದುರಸ್ತಿ ಮಾಡ್ಬೇಕು. ಇದರಿಂದ ರೋಗ ರುಜಿನಗಳು ಹೆಚ್ಚಾಗೋ ಸಂಭವ ಐತಿ. ಅದಕ್ಕಂತೆ ಬ ಧೂಳದಾಗ ಮಂದಿ ಹೈರಾಣಾಗಿದ್ದಾರೆ. ಯಾವಾಗ ಗಾಡಿಗಳ ಡಬ್ರೆದಾಗ ಸ್ಕಿಡ್ ಆಗ್ತಾವು, ಏನು ಅಪಾಯ ಆಗ್ತೈತಿ ಹೇಳಕ್ಕೆ ಬರಲ್ಲ. ಅಪಘಾತ ಅಪಾಯ ಆಗೋಕ್ಕಿಂತ ಮುಂಚೆ ಮುನ್ನೆಚ್ಚರಿಕೆವಾಗಿ ಸಂಬಂಧಪಟ್ಟ ಅಧಿಕಾರಿಗಳೇನೈತಿ ರಸ್ತೆ ಕಡೆ ಗಮನ ಹರಿಸ್ಬೇಕು ಮತ್ತು ಹೊಸ ರಸ್ತೆ ಮಾಡಬೇಕು ಅಥವಾ ಪ್ಯಾಚ್ ವರ್ಕ್ ಮಾಡಬೇಕು, ಜನರಿಗೆ ಅನುಕೂಲ ಮಾಡಿ ಧೂಳು ಏಳಬಾರ್ದಂಗೆ ನೋಡ್ಕೋಬೇಕಂತೇಳಿ ತಮ್ಮ ವಾಹಿನಿ ಮುಖಾಂತರ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಚಂದ್ರಕಾಂತ್ ಹುಕ್ಕೇರಿ, ಸಮಾಜ ಸೇವಕರು, ಚಿಕ್ಕೋಡಿ.
ಸಮಾಜ ಸೇವಕರ ಆಕ್ರೋಶ. ಈ ರಸ್ತೆಗಳ ದುಸ್ಥಿತಿ ಬಗ್ಗೆ ಸಮಾಜ ಸೇವಕರು ಧ್ವನಿ ಎತ್ತಿದ್ದಾರೆ. ಚಿಕ್ಕೋಡಿಯಿಂದ ಮಾಧ್ಯಮ ಹಾಗೂ ಪತ್ರಿಕೆಗಳಿಗೆ ಪ್ರತಿಕ್ರಿಯೆ ನೀಡಿದ ಸಮಾಜ ಸೇವಕ ಚಂದ್ರಕಾಂತ್ ಹುಕ್ಕೇರಿ ಅವರು ಸಂಬಂಧಪಟ್ಟ ಅಧಿಕಾರಿಗಳ ಕುರುಡುತನದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಕುರುಡನಂತೆ ವರ್ತಿಸುತ್ತಿದ್ದಾರೆ. ನಮ್ಮ ಮಾಧ್ಯಮ ವರದಿಯ ನಂತರವಾದರೂ ಅವರು ಎಚ್ಚೆತ್ತುಕೊಳ್ಳುತ್ತಾರಾ ಅಥವಾ ಈ ರಸ್ತೆಗೆ ಹೇಳೋರಿಲ್ಲ ಕೇಳೋರಿಲ್ಲ ಎಂಬ ಸ್ಥಿತಿ ಮುಂದುವರಿಯುತ್ತಾ? ಬೈಕ್ ಸವಾರರು ಬೀಳುವ ಸಾಧ್ಯತೆಗಳಿವೆ. ಅಪಘಾತ ಸಂಭವಿಸಿದರೆ ಯಾರು ಹೊಣೆಗಾರರು?
ರಸ್ತೆಯಿಂದ ಯಾವ ರೀತಿ ತೊಂದರೆ ಆಗ್ತಾ ಇದೆ ಸಾರ್ವಜನಿಕರಿಗೆ?
ಅಲ್ರಿ, ಇಲ್ಲಿ ಮಾಡಿಬಿಟ್ಟು ಹೋಗಿದಾರೆ ಈ ರಸ್ತೆ ರೀ. ಇನ್ನೂವರೆಗೆ ಯಾವ ಅಧಿಕಾರಿಗಳಾಗಲಿ ಯಾರೂ ಆಗಲಿ ದುರ್ಲಕ್ಷ್ಯ ಆಗೈತೆ ರೀ. ಅದಕ್ಕೆ ಧೂಳು ಹೆಚ್ಚು ಹಾರ್ಲತ್ತದ. ಹಾಂ, ಮಾಡಿ ಇಲ್ಲಂದ್ರೂ ನಾಲ್ಕೈದು ತಿಂಗ್ಳು ಆತ್ರಿ. ಇದು ಬಾಂದ್ ಕಿಸಿಂದ ಯಾರೂ ಗಮನ ಹರ್ಸೋರು. ಎಷ್ಟು ಏನು ಪಬ್ಲಿಕ್ಕಿಗೆ ಎಷ್ಟು ತೊಂದರೆ ಆಗೈತಿ, ಟ್ರಾಫಿಕ್ ಜಾಮ್ ಆಗ್ಲತ್ತೈತಿ, ಮ ಇದ್ದದ್ದು ಧೂಳೆಲ್ಲ ಮೈ ಮ್ಯಾಗ ಬರ್ಲಾತೈತಿ. ಇದನ್ನ ಮಾಡಿ ಹೋದವ್ರು ಈ ಕಡೆ ಒಬ್ಬರು ಸುಳ್ಳು ಹಾಯ್ವಾರ್ರಿ, ಯಾವ ಅಧಿಕಾರಿ ಇಲ್ಲ, ಯಾರೂ ಇಲ್ಲ, ನಿರ್ಲಕ್ಷ್ಯ ಆಗ್ಲಾತೈತಿ. ಇನ್ನು ಮುಂದಾದರೆ ಇದನ್ನು ಬಂದದ್ದು ತಮ್ಮ ಗಮನಕ್ಕೆ ತೊಗೊಂಡು ಕೇಸಿಂದ ಆನ್ the spot ಈ ರಸ್ತೆ ಆಗ್ಬೇಕು. ಇಲ್ಲ ಅಂದ್ರೆ ನಾವು ಹೋರಾಟಕ್ಕೆ ನಿಂದಿರ್ಬೇಕಾಗತ್ತೆ.
ಕೊಂಡು ಲೋಕಾಪುರ ಸಾಲಿ ದಾಟುವ ತನಕ ಆ ಏನು ರೋಡ್ ಇಷ್ಟು ಕೆಟ್ಟ ಹದಗೆಟ್ಟೈತಿ, ಅಲ್ಲೇ ಸಮೀಪ ಕೋರ್ಟ್ ಐತಿ, ಆದ್ರೂ ಆ ರಸ್ತೆ ಕಡೆ ಯಾವ ಸಂಬಂಧಪಟ್ಟ ಅಧಿಕಾರಿಗಳು ಗಮನ ಹರಿಸಂಗಿಲ್ಲ. ಅಲ್ಲಿ ಕೆಲವೊಂದು ತೆಗ್ಗುಗಳು, ಅವುಗಳನ್ನ ಪ್ಯಾಚ್ ವರ್ಕ್ ಮಾಡ್ಯಾರ. ಆ ಪ್ಯಾಚ್ ವರ್ಕ್ ಹೆಂಗಾಗೈತಪ್ಪ ಅಂತಂದ್ರ ಅದು ಯಾವಾಗ ಎದ್ದು ಎದ್ದು ಜಿಗದ್ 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 ಯಾರ್ಯಾರಿಗೆ ಹೊಡ್ಯಾಕತ್ತೈತೋ ಗೊತ್ತಿಲ್ಲ.
ಆತಂಕಕ್ಕೆ ಸೂಕ್ತ ಕಾರಣವಿದೆ. ಇನ್ನಾದರೂ ಸಂಬಂಧಪಟ್ಟ ಅಧಿಕಾರಿಗಳಾದ ತಾಲೂಕಾ ಆಡಳಿತ, ಜಿಲ್ಲಾಡಳಿತ, ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು ಮಾನ್ಯ ಶಾಸಕರು ಗಮನಹರಿಸುತ್ತಾರಾ? ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ, ರಾಷ್ಟ್ರಪತಿಗಳು, ಮುಖ್ಯಮಂತ್ರಿಗಳವರೆಗೂ ಈ ಸಮಸ್ಯೆಯ ಗಂಭೀರತೆ ತಲುಪಬೇಕು. ಇನ್ನಾದರೂ ರಸ್ತೆಗಳನ್ನು ಸರಿಪಡಿಸಿ ಸಾರ್ವಜನಿಕರಿಗೆ ಸುರಕ್ಷಿತ ಸಂಚರಿಸುವ ವ್ಯವಸ್ಥೆ ಮಾಡ್ತಾರಾ? ಅಥವಾ ಅಥಣಿಯ ಈ ಪ್ರಮುಖ ರಸ್ತೆಗಳ ದುಸ್ಥಿತಿ ಹೀಗೆಯೇ ಯಥಾಸ್ಥಿತಿ ಮುಂದುವರಿಯುತ್ತಾ? ಉತ್ತರಕ್ಕಾಗಿ ಕಾದು ನೋಡಬೇಕಿದೆ.